ಈ ವಕ್ಫ್ ಬಿಲ್ಗೆ ಕಾಂಗ್ರೆಸ್ ತನ್ನ ವಿರೋಧವನ್ನ ವ್ಯಕ್ತಪಡಿಸಿದೆ. ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಸೈಲೆಂಟ್ ಆಗಿದ್ರು. ಲೋಕಸಭೆಯಲ್ಲಿ ವಕ್ಫ್ ವಿರೋಧಿಸಿ ಚರ್ಚೆಯಲ್ಲಿ ಭಾಗಿಯೇ ಆಗಿಲ್ಲ ರಾಹುಲ್ ಗಾಂಧಿ. 14 ಗಂಟೆ ಚರ್ಚೆ ನಡೀತು. ಈ ವಕ್ಫ್ ಮಸೂದೆಯ ಬಗ್ಗೆ ಲೋಕಸಭೆಯಲ್ಲಿ ಆದಂತ ಚರ್ಚೆ ಒಟ್ಟು 14 ಗಂಟೆ. ಈ 14 ಗಂಟೆಯ ಸುದೀರ್ಘ ಚರ್ಚೆಯಲ್ಲಿ ರಾಹುಲ್ ಗಾಂಧಿ ಭಾಗಿಯೇ ಆಗಿಲ್ಲ. ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೈಲೆಂಟ್ ಆಗಿದ್ದು ಯಾಕೆ? ಭಾರಿ ಕುತೂಹಲ ಮೂಡಿಸಿದೆ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿಯ ಈ ಮೌನ. ಜಂಟಿ ಸದನ ಸಮಿತಿಯಲ್ಲಿ ಇದ್ದವರೇ ಮಾತಾಡಿ ಅಂತ ಹೇಳಿದ್ರಂತೆ ರಾಹುಲ್ ಗಾಂಧಿ. ಕಾಂಗ್ರೆಸ್ ಪರ ವೇಣುಗೋಪಾಲ್, ಗೌರವ್ ಗೊಗೊಯ್ ಚರ್ಚೆಯಲ್ಲಿ ಭಾಗಿಯಾದರು. ಟಿಎಂಸಿಯ ಕಲ್ಯಾಣ್ ಬ್ಯಾನರ್ಜಿ, ಎಸ್ಪಿ ಪರ ಅಖಿಲೇಶ್ ಚರ್ಚೆಯಲ್ಲಿ ಭಾಗಿಯಾದರು. ಪ್ರಮುಖ ನಾಯಕರು ಮಾತಾಡಿದ್ರು ಕೂಡ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾತ್ರ ಸೈಲೆಂಟ್ ಆಗಿದ್ರು. ಚರ್ಚೆಗೆ ಅವಕಾಶ ಕೊಡಲ್ಲ ಅಂತ ಪ್ರತಿಪಕ್ಷ ಹೇಳುತ್ತೆ. ಆದ್ರೆ ವಕ್ಫ್ ಬಿಲ್ ಪಾಸ್ ಆಗೋದಕ್ಕೂ ಮೊದಲೇ ಚರ್ಚೆಗೊಂದಷ್ಟು ಅವಕಾಶವನ್ನ ಕೊಡ್ಲಾಗಿತ್ತು. ಸತತ 14 ಗಂಟೆ ಚರ್ಚೆ ನಡೀತು. ಈ 14 ಗಂಟೆಯ ಚರ್ಚೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭಾಗಿಯೇ ಆಗಿಲ್ಲ. ಜಂಟಿ ಸದನ ಸಮಿತಿಯಲ್ಲಿ ಇದ್ದವರೇ ಮಾತಾಡಿ ಅಂತ ಹೇಳಿದ್ರಂತೆ. 1 ಗಂಟೆ 30 ನಿಮಿಷ ರಾತ್ರಿ 1:30 ತನಕ ಸೆಷನ್ ಮುಂದುವರೆದಿದೆ, ಚರ್ಚೆ ಆಗಿದೆ. ರಾತ್ರಿ 2 ಗಂಟೆ ಸುಮಾರಿಗೆ ಈ ಮಸೂದೆಗೆ ಅಂಗೀಕಾರ ಸಿಕ್ಕಿರೋದು. ಆದ್ರೆ ಇಷ್ಟು ಸುದೀರ್ಘ ಚರ್ಚೆಯಲ್ಲಿ ರಾಹುಲ್ ಗಾಂಧಿ ತುಟಿ ಪಿಟಕಂದಿಲ್ಲ, ವಕ್ಫ್ ಚರ್ಚೆಯಲ್ಲಿ ಭಾಗಿಯಾಗಿಲ್ಲ. ತಡರಾತ್ರಿ ಮತದಾನಕ್ಕೆ ಬಂದ್ರು ರಾಹುಲ್. ಮಧ್ಯರಾತ್ರಿ 1 ಗಂಟೆ ವೇಳೆಗೆ ಮತದಾನಕ್ಕಾಗಿ ಸಂಸತ್ತಿಗೆ ಬಂದ್ರು ರಾಹುಲ್. ಲೋಕಸಭೆಯಲ್ಲಿ ವಕ್ಫ್ ಬಿಲ್ ವಿರೋಧಿಸದ ರಾಹುಲ್ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಮುಸ್ಲಿಂ ಸಂಘಟನೆಗಳು ಪ್ರತಿಪಕ್ಷದವರಲ್ಲಿ ಮನವಿ ಮಾಡಿಕೊಂಡಿದ್ರು, ಎಲ್ಲ ಸಂಸದರಲ್ಲಿ ಮನವಿ ಮಾಡಿಕೊಂಡಿದ್ರು, ಈ ಬಿಲ್ಲನ್ನ ಸಂಸತ್ತಿನಲ್ಲಿ ವಿರೋಧಿಸಬೇಕು ಅಂತ, ಈ ಬಿಲ್ ಪಾಸ್ ಆಗಬಾರ್ದು, ಮುಸ್ಲಿಮರ ಹಕ್ಕನ್ನ ಕಿತ್ಕೊಳ್ಳುತ್ತೆ ಈ ಬಿಲ್ ಪಾಸ್ ಆದ್ರೆ. ಆದ್ರೆ ಇಲ್ಲಿ ನೋಡಿದ್ರೆ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯೇ ಸೈಲೆಂಟ್ ಆಗಿದ್ರು. 14 ಗಂಟೆಗಳ ಸುದೀರ್ಘ ಚರ್ಚೆ, ಮಹತ್ವದ ಬಿಲ್ಗಳನ್ನ ಪಾಸ್ ಮಾಡುವಾಗ ಚರ್ಚೆಗೆ ಅವಕಾಶ ಕೊಡಲ್ಲ ನಮಗೆ ಅಂತ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಸಹಜವಾಗಿ ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಡುತ್ತೆ. ಆದ್ರೆ ವಕ್ಫ್ ತಿದ್ದುಪಡಿ ಮಸೂದೆ ಪಾಸ್ ಮಾಡೋಕ್ಕೂ ಮುಂಚೆ ಚರ್ಚೆಗೆ ಅವಕಾಶ ಇತ್ತು. 14 ಗಂಟೆ ಚರ್ಚೆ ಆಗಿದೆ. ಆದ್ರೆ ಈ ಸುದೀರ್ಘ ಚರ್ಚೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭಾಗಿಯೇ ಆಗಿಲ್ಲ. ರಾತ್ರಿ 1 ಗಂಟೆ ಸುಮಾರಿಗೆ ಬರ್ತಾರೆ ಸಂಸತ್ತಿಗೆ ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ.
ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಿ ನೀವು, ರಾತ್ರಿ 1:30 ತನಕ ವಕ್ಫ್ ಬಿಲ್ ಬಗ್ಗೆ ಚರ್ಚೆ ಆಗಿದೆ ಸಂಸತ್ತಿನಲ್ಲಿ. ಆದ್ರೆ ಇದ್ಯಾವುದರ ಬಗ್ಗೆಯೂ ಕೂಡ ರಾಹುಲ್ ಗಾಂಧಿ ಮಾತೇ ಆಡಿಲ್ಲ. ಜಂಟಿ ಸದನ ಸಮಿತಿಯಲ್ಲಿ ಯಾರಿದ್ರೋ ಅವರೇ ಮಾತಾಡಿ ಅಂತ ಹೇಳಿ ಸೈಲೆಂಟ್ ಆದ್ರು. ಕಾಂಗ್ರೆಸ್ಸಿನ ಪರ ವೇಣುಗೋಪಾಲ್, ಗೌರವ್ ಗೊಗೊಯ್ ಚರ್ಚೆಯಲ್ಲಿ ಭಾಗಿಯಾಗ್ತಾರೆ. ಆದ್ರೆ ರಾಹುಲ್ ಗಾಂಧಿ ವಿಪಕ್ಷ ನಾಯಕನಾಗಿ ಈ ಮಸೂದೆಯ ಬಗ್ಗೆ ತನ್ನ ಮಾತನ್ನ ಸಂಸತ್ತಿನಲ್ಲಿ ಇಟ್ಟಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.